ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವಿವತ್ತೊಂದು ಟಗರು ಮರಿ ಸಾಕಾಣಿಕೆ ಮಾಡಿರುವ ಶೆಡ್ ಹತ್ರ ಬಂದಿದ್ದೀವಿ. ನೋಡ್ತಾ ಇದ್ದೀರಾ ಮರಿಗಳನ್ನ. ಈ ಮರಿಗಳು ಬಂದು ಅಮೀನ್ಗಢ ಸಂತೆಯಲ್ಲಿ ತಗೊಂಡು ಬಂದಿದ್ದಾರೆ. ಈ ಮರಿಗಳಿಗೆ ಎಳಗ ಮರಿ ಅಂತಂದು ಕರೀತಾರೆ. ಈ ವೈಟ್ ಮರಿ ಅಮೀನಗಡ ಸಂತೆಯಲ್ಲಿ ತಂದಿದ್ದಾರೆ. ನೋಡ್ತಾ ಇದ್ದೀರಾ, ಇವರು ಟೋಟಲ್ ಆಗಿ ಇಪ್ಪತ್ನಾಲ್ಕು ಟಗರು ಮರಿ ಸಾಕಿದ್ದಾರೆ. ಎಳಗ ಮರಿಗೂ ಮತ್ತು ಕೆಂಗುರಿಗೂ ಏನು ಡಿಫ್ರೆಂಟು, ಅವು ಸಾಕೋದ್ರಿಂದ ಹೇಗೆ ಲಾಭ ಆಗುತ್ತೆ, ಇವು ಸಾಕೋದ್ರಿಂದ ಯಾವ ಥರ ಲಾಭ ಆಗುತ್ತೆ, ಪ್ರತಿಯೊಂದು ಇವ್ರ ಹತ್ರ ಕೇಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮೊಟ್ಟಿಗೆ ಮಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಈ ಪ್ರತಿಯೊಂದು ಮಾಹಿತಿನೂ ಕೇಳ್ತಾ ಹೋಗೋಣ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಇದೇ ರೀತಿ ವಿಡಿಯೋ ಮುಂದೆ ನಮ್ಮ ಚಾನಲ್ ಬರ್ತಾ ಇರ್ತವೆ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಲೈಕನ್ನು ಕೊಡಿ ಅಂತ ಹೇಳ್ತಾ ಬನ್ನಿ ಚಾನಲ್ ಮಾಡೋಣ, ಕೇಳೋಣ ಅವ್ರನ್ನ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಛತ್ರಪ್ಪ ಅಂತ ರೀ.
ನೀವು ಊರು ತಾಲೂಕು ಯಾವ ಬರ್ತದೆ?
ನಮ್ದು ಲಿಂಗಸೂರು ತಾಲೂಕು, ಜಿಲ್ಲಾ ರಾಯಚೂರು, ಸಾಕಿನ ಆಶಿಯಾಳ.
ನಿಮ್ಮ ಹತ್ರ ಇವಾಗ ಟೋಟಲ್ ಆಗಿ ಎಷ್ಟು ಮರಿಗಳು?
ಇವಾಗ ಇಪ್ಪತ್ನಾಲ್ಕು ಮರಿ ಅದಾವ ಸರ್.
ಹದಿನಾಲ್ಕು ಮರಿ.
ಹ್ಞೂ
ನೀವು ಯಾವ ಜಾತಿ ಮರಿಗಳು ನೀವು?
ಎಳಗ ಸರ್ ಅದು. ನನಗೆ ಇದು ಜಲ್ದಿ ಬೆಳವಣಿಗೆ ಬರುತ್ತೆ ಸರ್. ಅದು ಪಿಂಡ ಬರುತ್ತೆ ರೀ, ಆಮೇಲೆ ಮಾರ್ಕೆಟ್ ಚೆನ್ನಾಗಿರುತ್ತೆ ರೀ.
ಹ್ಮ್.
ಹ್ಞೂ
ಇವಾಗ
ಆಮೇಲೆ ರೇಟು ತಗೋಬೇಕಾದ್ರೆ ಇದು ಒಂದು ಸಾವಿರ ರೂಪಾಯಿ ಜಾಸ್ತಿನೇ ಇರುತ್ತೆ. ಹ್ಞೂ
ಹ್ಮ್, ಈಗ ಬೇರೆ ಮರಿ ಹೋಲಿಕೆ ಮಾಡಿದ್ರೆ ಇದು ಆ ಮರಿಕಿನ ಒಂದು ಐನೂರು ಸಾವಿರ.
ಇದು ಮಾರಾಗನು ಹೆಚ್ಚಿಗೆ ಮಾರುತ್ತೆ ರೀ, ತಗೊಂಬರ್ಬೇಕಾದ್ರೂ ಹೆಚ್ಚಿಗೆ ಬೀಳುತ್ತೆ ರೀ ನಮಗೆ. ಹ್ಞೂ ರೀ.
ಇವಾಗ ಅಣ್ಣ, ನೀವು ಮರಿ ನಿಮ್ಗೆ ಎಷ್ಟು ಬೀಳುತ್ತೆ ಒಂದು ಮರಿ ಇದ್ರೊಳಗೆ?
ನಮ್ಗೆ ಇದು ನೂರು ಕಮ್ಮಿ ಏಳು ಸಾವಿರ ಬಿದ್ದೈತಿ ನೋಡಿ.
ಒಂದು ಮರಿಗಳು.
ಹ್ಞೂ ಆರು ಸಾವಿರದ ಒಂಬೈನೂರು ರೂಪಾಯಿ ಬಿದ್ದೈತಿ.
ಹ್ಮ್. ನೀವು ಅಂದಾಜು ಇವಾಗ ನಿಮ್ಮ ಲೆಕ್ಕಕ್ಕೆ ಎಷ್ಟು ತಿಂಗಳ ಮರಿ ಇರ್ಬೋದು?
ಇವು ಅದಾವ ಸರ್, ಮೂರು ತಿಂಗಳು ಮರಿ ಅದಾವ್ರಿ.
ಮೂರು ತಿಂಗಳ ಮರಿ ಅದ.
ಹ್ಞೂ
ಮರಿನ ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಅಂತ ನನಗೆ ಐತಿ.
ಹ್ಞೂ ನೋಡಿ ಕ್ಯಾಸೆ ತೊಗೊಂಬಂದಿವಿ ಸರ್.
ಹ್ಮ್.
ಹ್ಞೂ
ಇವಾಗೆಲ್ಲ ಚೆನ್ನಾಗಿ ಮೇಯ್ತಾವೆ.
ಹಾಂ, ಎಲ್ಲ ಮೇಯ್ತವ್ರಿ.
ಮರಿ ತಂದು ಎಷ್ಟು ದಿನ ಆಯ್ತು?
ಇವಾಗ ಒಂದು ಹತ್ತು ದಿನ ಆಯ್ತನ್ ಸರ್.
ಹತ್ತು ದಿನ ಆಯ್ತು.
ಹ್ಞೂ ಇಲ್ರಿ, ಇದಕ್ಕ ಮಾರ್ಕೆಟ್ ಐತ್ರಿ.
ಹ್ಮ್
ಅದು ಬಕ್ರಿ ಹಬ್ಬಕ್ಕಂತ ಮಾರ್ತಾರಲ್ರಿ. ಅಂದ್ರೆ ಸಣ್ಣ ಮರಿ ಮಾರ್ಬಾರ್ದ್ರಿ, ದೊಡ್ಡವಾದ್ಮ್ಯಾಕ ಮಾರ್ಬೇಕ್ರಿ.
ಹ್ಮ್
ಎರಡೆರಡು ಅಲ್ಲಿನ ಆದ್ಮ್ಯಾಕ ಕಟ್ಟಿ ಮೇಯಿಸ್ಬೇಕ್ರಿ.
ಹ್ಮ್.
ಅವು ಟೆಂಗುರಿ ಅಂದ್ರೆ ನೀವು ಸಣ್ಣ ಮಾರಿದ್ರ ನಡೀತಿ, ದೊಡ್ಡ ಮಾರಿದ್ರ ನಡೀತಿ. ಹ್ಞೂ
ಅಂದ್ರೆ ಮತ್ತೆ ಇವಾಗ ಇವನ್ನ ಎಷ್ಟು ದಿನ ಇಟ್ಕೊಂತೀರಿ?
ಸರ್, ನಾನು ಆರು ತಿಂಗಳು ಮೇಯಿಸ್ತೀನಿ ರೀ, ಐದೂವರೆ ತಿಂಗಳು ಮೇಯಿಸ್ತೀನಿ.
ಹ್ಮ್
ಏನ್ರಿ, ನಾವು ಯಾವಾಗಲೂ ಮೂವತ್ತೈದು ನಲ್ವತ್ತು ಹಿಂಗೆ ಮಾಡ್ಕೊಂತ ಬಂದೀನಿ ರೀ. ಈ ವರ್ಷ ಒಂದು ನೂರು ಮಾಡ್ಬೇಕನ್ನೋದು ಐತ್ರಿ. ಇವಾಗ ಸುಮ್ಕೆ ಸದ್ಯಕ್ಕೆ ಇದು ಎಳಗ ಹಾಕೀನಿ ರೀ, ಇದು ಸಪ್ರೇಟ್ ಮೇಯಿಸ್ತೀನಿ ರೀ.
ಹ್ಮ್ ಹ್ಮ್
ಟೆಂಗುರಿ ತಂದು ಸಪ್ರೇಟ್ ಮೇಯಿಸ್ತೀನಿ ರೀ. ಅದ ರೇಟಿನವ ಮರಿ ಯಾವಾಗ ಲಾಭ ಅನಿಸ್ತೈತೆ ಮುಂದಿನ ಸಲ ಅದನ್ನ ಹಾಕ್ಬೇಕು ಅನ್ನೋದ್ರ ಸಲಾಗಿ ಇದನ್ನ ತೊಗೊಂಬಂದೀನಿ. ಇದೇ ಫಸ್ಟ್ ರೀ ಇದು. ಹ್ಞೂ ಎಳಗ ರೀ.
ಹ್ಮ್ ಈ ಯಾಗ ಮರಿ.
ಹ್ಞೂ ರೀ ಸರ್, ನಾನು ನಾಲ್ಕೈದು ವರ್ಷಲಿದ್ದ ಮಾಡೀನಿ.
ಹ್ಮ್ ಹ್ಮ್ ನಾಲ್ಕೈದು ವರ್ಷ.
ಲಾಭ ಅನಿಸೈತ್ರಿ.
ಹ್ಮ್
ಹ್ಞೂ ಒಂದು ಮೂವತ್ತೈದು ಮರಿ ಇಪ್ಪತ್ತೈದು ಮರಿ ಹಂಗೆ ಮಾಡಿದ್ವಿ ಅಂದ್ರೆ ಒಂದು ಲಕ್ಷ ಉಳ್ದೈತಿ.
ಹ್ಮ್
ಮೂವತ್ತು ಮಾಡಿದಾಗ ಒಂದೂವರೆ ಲಕ್ಷ ಉಳ್ದೈತಿ. ಎಲ್ಲ ಖರ್ಚು ಹೋಗಿ ಮಾಡ್ಬೇಕ್ರಿ ಸರ.
ಹ್ಮ್
ಬೆಳಗ್ಗೆ ಕಾಳು ಹಾಕ್ತೀವಿ ರೀ.
ಹ್ಮ್ ಯಾವ
ಅವು ಮೆಕ್ಕೆಜೋಳ, ಸಜ್ಜಿ ಏನ್ರಿ, ಶೇಂಗಾದ ಹಿಂಡಿ ಹಾಕ್ತೀವಿ ಫಸ್ಟ್ ಸ್ಟಾರ್ಟಿಂಗ್.
ಹ್ಮ್ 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 ಹ್ಮ್
ದೊಡ್ಡ ಮರಿ ಆದ್ಮ್ಯಾಕ ಹಾಕಲ್ಲ ಏನ್ರಿ. ಆಮೇಲೆ ಇದು ಕುಸುಬಿ ಹಿಂಡಿ ಅಂತ ಬರುತ್ತೆ ರೀ, ಅದು ಹಾಕ್ತೀವಿ ರೀ.
ಹ್ಮ್ ಹ್ಮ್ ಅಂದ್ರೆ ಚಿಕ್ಕ ಮರಿ ಇದೆ.
ಹ್ಞೂ ಇಲ್ರಿ, ಕುಸುಬಿ ಹಿಂಡಿ ಕಮ್ಮಿ ಹಾಕ್ತೀವಿ ರೀ, ಮಾರೋ ಥರ ಹಾಕ್ತೀವಿ ರೀ ಕುಸುಬಿ ಹಿಂಡಿ.
ಏಕ ಮಾರೋದು.
ಹ್ಞೂ
ಹ್ಮ್ ಹ್ಮ್ ಆ ಹಿಂಡಿ ಕೊಡೋದ್ರಿಂದ ಏನ್ ಲಾಭ?
ಇಲ್ರಿ, ಅದು ಎಣ್ಣೆ ಅಂಶ ಇರ್ತೈತಲ್ರಿ, ಅದ್ರ ಮರಿ ಪಿಂಡ ಬರುತ್ತೆ ಸ್ವಲ್ಪ.
ಹ್ಮ್ ಹ್ಮ್ ಹಿಂಡ.
ಹ್ಞೂ
ಅಂದ್ರೆ ಇವಾಗ ಎಳೆ ಮರಿಗಳಿಗೆ ಹಾಲು ಕೊಡ್ದಂಗೆ ಆಗುತ್ತೆ.
ಹಾಂ, ಅದು ಶೇಂಗಾದ ಹಿಂಡಿ ರೀ ಅದು.
ಹ್ಮ್
ಹ್ಞೂ, ಕುಸುಬಿ ಹಿಂಡಿನ ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಞೂ
ಅಂದ್ರೆ ಇವಾಗ ಅವು ಅಷ್ಟೆಲ್ಲ ಇದಕ್ಕ ಹಾಕಿ ಅಷ್ಟು ತೆಗೀತ್ ನಮ್ ಭರೋಸೆ ಆಯ್ತಾನೆ.
ಮೇಯ್ಸ್ಬೇಕ್ರಿ, ಬರುತ್ತೆ ರೀ.
ಹ್ಮ್
ಹ್ಞೂ, ಹಾಕಿದ್ರೆ ಬರ್ತೈತ್ರಿ. ಅವ್ನು ಒಳ್ಳೆ ಒಳ್ಳಿಲ್ಲ ಅಂದ್ರೆ ಏನು ಬರಂಗಿಲ್ಲ. ಹ್ಞೂ, ಈಗ ಆ ಥರ ಫುಡ್ ಕೊಟ್ರಂದ್ರೆ ಜಲ್ದಿ ಮರಿ ಬರುತ್ತೆ ರೀ, ಗಟ್ಟಿ ಬರುತ್ತೆ ಮರಿ.
ಹ್ಮ್
ನೀನು ಸುಮ್ಕೆ ಯಾವಾಗ ತಿಳಿದಾಗ ಒಂದ್ ಸ್ವಲ್ಪ ಒಟ್ಟು ಹಾಕಿದೆ ಅಂತಂದ್ರೆ ಅದು ಲಾಭ ಅನ್ಸಲ್ರಿ, ನಮ್ಗೆ ಲಾಸ್ ಆಗತ್ತೆ ರೀ.
ಹೌದು.
ಹ್ಞೂ
ಅಂದ್ರೆ ಇವಾಗ ಬೆಳಗ್ಗೆ ಕಾಳು ಹಾಕ್ತೀರಿ, ಇವಾಗ ಸಜ್ಜಿ.
ಕಾಳು ಹಾಕ್ತೀವ್ರಿ. ಬೆಳಿಗ್ಗೆ ನೈಟು ಜಾಸ್ತಿ ಹಾಕ್ತೀವ್ರಿ ನಾವು, ಡೇ ಕಮ್ಮಿ ಹಾಕ್ತೀವ್ರಿ.
ಹ್ಮ್ ಈಗ ಹಗ್ಲತ್ತಂತ ಹಾಕಿ ಹಾಕ್ತೀರಿ?
ಹಾಂ, ಕಂಪಲ್ಸರಿ ಇವಾಗ ಕಂಪಲ್ಸರಿ ಸಣ್ಣ ಮರಿ ಇರಾಗ ಹಾಕ್ತೀವ್ರಿ.
ಹಾ, ಕಾಳ.
ಹಾಂ, ಎರಡು ಟೈಮ್ ರೀ.
ಹ್ಮ್
ಆ ಬರ್ತಾ ಬರ್ತಾ ಸ್ವಲ್ಪ ಕಮ್ಮಿ ಮಾಡ್ತೀವ್ರಿ, ಒಟ್ಟು ತಿನ್ನಲ್ರಿ ಅದು ಬೆಳಗ್ಗೆ ಸಾಯಂಕಾಲ ಕಾಳು ಕೊಟ್ರ.
ಹ್ಮ್ ಹ್ಮ್ ಅಂದ್ರೆ ಅಣ್ಣ ಇವಾಗ ಕಾಳು ಕೊಟ್ಟ ಮೇಲೆ ಮತ್ತೆ ಯಾವ ತರ ಒಟ್ಟು ಹಾಕ್ತೀರ?
ಹ್ಞೂ ನಾವು ಇದು ತೊಗರಿ ಒಟ್ರಿ, ಶೇಂಗಾದ ಒಟ್ಟು ಇಷ್ಟೇ ನಮ್ಮ ತಾಗ ಸಿಗೋದ್ರಿ.
ಹ್ಮ್ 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 ಅಂದ್ರೆ ಒಂದ್ ದಿನಕ್ಕೆ ಎಷ್ಟು ಟೈಮ್ ಹಾಕ್ತೀರಿ ಅಣ್ಣ?
ನಾವು ಮೂರು ಟೈಮ್ ಹಾಕ್ತೀವ್ರಿ.
ಮೂರ್ ಟೈಮ್.
ಹ್ಞೂ, ಸಾಯಂಕಾಲ, ಮಧ್ಯಾಹ್ನ, ಬೆಳಗ್ಗೆ.
ಹ್ಮ್ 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 ಅಂದ್ರೆ ಇವಾಗ ಟಗರ್ ಮರಿ ಸಾಕಿವಪ್ಪ ಅಂದ್ರೆ ಇಪ್ಪತ್ನಾಲ್ಕು ತಾಸು ಇಬ್ಬರ ಮುಂದೆ ಇರ್ಬೇಕು.
ಏ ಇರ್ಬೇಕನ್ನೋದೇನಿಲ್ರಿ.
ಹ್ಮ್
ಹ್ಞೂ, ಅಂದ್ರೆ ನೋಡ್ಕೋಬೇಕ್ರಿ ಬೆಳಗ್ಗೆ ಅವು ನೀರು ಕುಡಿತಾವೋ ಇಲ್ಲ, ಹೊಟ್ಟೆ ತಿಂತಾವೋ ಇಲ್ಲ.
ಹ್ಮ್ ಹ್ಮ್
ಅದು ಮರಿ ಸಪ್ಪಗೆ ನಿಂತಂದ್ರೆ ಇಂಜೆಕ್ಷನ್ ಕೊಟ್ಟಾರ್ರಿ, ಇಂಜೆಕ್ಷನ್ ಮಾಡ್ತೀವ್ರಿ ನಾವೇ.
ಹ್ಮ್ ಹ್ಮ್ ಮೇವ್ ಹಾಕಕ್ ಬಂದಾಗ ಚೆಕ್ ಮಾಡಿ.
ಹ್ಞೂ ರೀ. ಹಾಂ, ಚೆಕ್ ಮಾಡ್ತೀವ್ರಿ. ಫಸ್ಟ್ ಹೊಟ್ಟೆ ಹಾಕಿ ನೋಡ್ತೀವ್ರಿ, ಯಾವ ತಿನ್ನಕತ್ತೈತೆ ಯಾವ ಇಲ್ಲ ಅಂತಂದು.
ಹ್ಮ್ ಹ್ಮ್
ಅದು ತಿನ್ಲ ಅಂತಂದ್ರೆ ಅದ್ ನೋಡ್ತೀವಿ ಎದ್ರ ಸಲ ನಿಂತೈತೆ ಅಂತಂದು ಇಂಜೆಕ್ಷನ್ ಮಾಡ್ತೀವಿ ಅವಕ್ಕೆ.
ಅಂದ್ರೆ ಇವಾಗ ಅಣ್ಣ ಈ ಶೆಡ್ ನಿಮ್ದು ಒಂಥರ ವಿಚಿತ್ರ ಅಣ್ಣ, ಕೆಳಗಡೆ ಏನಿಲ್ಲ ಅಣ್ಣ, ಬರೀ ಮಣ್ಣು ಅಷ್ಟೇ ಐತಿ ಬಂಡಿ.
ಇಲ್ರಿ, ಈಗ ಸಿ ಸಿ ರೋಡ್ ಇದು ಸಿ ಸಿ ಹಾಕಿದ್ವಿ ಅಂದ್ರೆ ಇದು ಮರಿ ಹೊಲಸು ಆಕೈತ್ರಿ.
ಹ್ಮ್ ಬಿಳಿ ಇವಾಗ ಮಣ್ಣಿನ ಮೇಲೆ.
ಹ್ಞೂ ರೀ, ಬಿಳೆ ಮರಿ. ಹ್ಞೂ ರೀ. ಹ್ಞೂ, ಮಣ್ಣಿನ ಮ್ಯಾಗ ಆದ್ರೆ ಚಲೋ ರೀ.
ಹ್ಮ್
ಅದ್ರ ಮ್ಯಾಗ ಆದ್ರೆ ಸ್ವಲ್ಪ ಗೊರ್ಚಿ ಗಿರ್ಚಿ ತಿರ್ಗೋದು, ಕಾಲು ಸೊಟ್ಟಾಗೋದು ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಬಂಡಿ ಮೇಲೆ ನಿಂದ್ರದಾಗ್ಲಿ.
ಹ್ಞೂ ರೀ, ಹೊಲಸನ್ನ ಆಕೈತ್ರಿ ಅದು, ಅಷ್ಟು ಅನ್ಸಂಗಿಲ್ಲ ರೀ. ಇದ್ರ ಮ್ಯಾಗ ಒಳ್ಳೇದ್ರಿ. ಏಳು
ಇವಾಗ ಈಗ ಸ್ಟಾರ್ಟಿಂಗ್ ಸಾಕ್ತಾರ ಅಣ್ಣ, ಅವ್ರು ಒಟ್ಟು ಯಾವ ರೀತಿ ಮಾಡ್ಕೊಂಡ್ರ ಇಟ್ಕೊಂಡ್ರೆ ಚೆನ್ನಾಗಿರ್ತಾನೆ?
ಅದು ತೊಗರಿ ಒಟ್ಟು ಬೇಕ್ರಿ, ಶೇಂಗಾದ ಒಟ್ಟು ಬೇಕ್ರಿ, ಕಡ್ಲಿ ಒಟ್ಟಿದ್ರು ಪರ್ವಲ್ರಿ.
ಹ್ಮ್ ಹ್ಮ್
ಕಡ್ಲಿ ಒಟ್ಟು ಅಂದ್ರೆ ಸ್ಟಾರ್ಟಿಂಗ್ ತಿನ್ನಲ್ರಿ, ಸ್ವಲ್ಪ ಒಂದು ಮೂರು ತಿಂಗಳು ಆರು ತಿಂಗಳು ಅದು ಮಾಗ್ಬೇಕ್ರಿ.
ಹ್ಮ್
ಅದು ಮಾಗಿತ್ತು ಅಂತಂದ್ರೆ ತಿಂತಾವ್ರಿ. ಈಗ ನೋಡ್ರಿ, ಹೋದ ವರ್ಷ ಕಡ್ಲಿ ಒಟ್ಟು ಹಾಕಿದ್ವಿ ನಾವು, ಅದು ಮಿಷನ್ ಹಾಕಿದ ಗಿಡನ ಹಾಕಿದ್ವಿ, ತಿನ್ಲಿಲ್ಲ ಅದು.
ಹ್ಮ್ ಹ್ಮ್
ಈ ವರ್ಷ ಹಾಕಾಕತ್ತೀವಲ್ರಿ, ಸಾಲ ವಲ್ದದು. ಹ್ಮ್
ಅಂದ್ರಣ ಅದು ಸ್ವಲ್ಪ ಹಳೆದಾಗಕ್ ಬಿಡ್ಬೇಕು.
ಹಳೇದಾಗ್ಬೇಕ್ರಿ ಅದು, ಒಂದು ಆರು ತಿಂಗಳರ ಆಗ್ಬೇಕ್ರಿ.
ಹ್ಮ್ ಅಂದ್ರೆ ಇವಾಗ
ಈ ವರ್ಷ ಮಿಷನ್ ಹಾಕಿದ್ವಿ ಅಂದ್ರೆ ಮುಂದಿನ ವರ್ಷ ಮೇಸಕ್ ಭಾಳ ಇರುತ್ತೆ ಅದು.
ಚೆನ್ನಾಗಿರುತ್ತೆ.
ಹ್ಮ್.
ಕೆಲವೊಬ್ರೆಲ್ಲ ಗೊತ್ತಿಲ್ದ ಈ ಟಗರ್ ಮರಿ ಇವ್ನ ಮೇಯಲ್ಲ ಮೇಯಲ್ಲ ಆತ.
ಮೇಯಲ್ಲ ಮೇಯಲ್ಲ ಅಂತಾರ್ರಿ. ಒಟ್ಟಿನ ಮ್ಯಾಗ ಅದು ಒಟ್ಟ ಮಾಗಬೇಕ್ರಿ.
ಹ್ಮ್.
ಹ್ಞೂ, ಯಾವ್ದಾತು ಮಾಗಿದ್ದು ಒಳ್ಳೇದ್ರಿ, ಹಳೇದಾಗ್ಬೇಕು.
ಹಳೆ ಮಾರಾಟ ಚಂದ.
ಹ್ಞೂ ರೀ.
ಹ್ಮ್.
ಈಗ ಹೊಸದಂದ್ರ ಆಟೋಮೆಟಿಕ್ ತಿನ್ನಂಗಿಲ್ಲ. ಹ್ಮ್. ಶೇಂಗಾದ ಹೊಟ್ಟೆ ಯಾವಾಗಾರ ತಿಂತಾವ್ರಿ.
ಹಳೆ ಒಟ್ಟು.
ಹ್ಮ್.
ಹ್ಮ್ ಈಗ ಹಸಿ ಇದು
ಇಲ್ರಿ, ಅದು ರಾಶಿ ಮಾಡಿದ ಗಿಟ ನಾಲ್ಕು ತಿಂತಾವ್ರ ಅವ್ರು ಶೇಂಗಾದ ಹೊಟ್ಟ ರೀ.
ತಿಂತಾವ. ಈಗ ಒಟ್ಟಿನಾಗ ಒಳ್ಳೆ ಒಟ್ಟಂದ್ರೆ ಯಾವ?
ಗಟ್ಟಿ ಅಂದ್ರ ತೊಗರಿ ಹೊಟ್ರಿ.
ತೊಗರಿ ಒಟ್ಟು ಚೆನ್ನಾಗಿ ತಿಂತಾವಣ್ಣ ಅದು?
ಹ್ಮ್. ಈಗ ಶೇಂಗಾ ಹ್ಮ್ ತಿಂತಾವ್ರಿ, ಮಾಗ್ಬೇಕ್ರಿ ಅದು.
ಹಾ
ಹ್ಮ್. ಇವಾಗ ಶೇಂಗಾದ ಹೊಟ್ಟು ಅಂತಂದ್ರ ಅದು ನೀರು ಕುಡಿತೀರ ಸ್ವಲ್ಪ.
ಹ್ಮ್.
ಹ್ಮ್.
ಕಾಳಿನಾಗ ಯಾವ್ದು ಉತ್ತಮ ಟಗರು ಮರಿಗೆ ಸಹ?
ಕಾಳಿನ್ಯಾಗ ನೋಡ್ರಿ, ಮೆಕ್ಕೆಜೋಳ ಅಂದ್ರ ಪಿಂಡ ಬರುತ್ರಿ.
ಹ್ಮ್.
ಏನ್ರಿ, ನಾನಾ ತರ ಫುಡ್ ಹಾಕ್ತಾರ್ರಿ ಈಗ.
ಅಂದ್ರೆ ನೀವು ಮಿಕ್ಸ್ ಕೊಡ್ತೀರಿ ಮೆಕ್ಕೆಜೋಳ, ಸಜ್ಜಿ, ಜೋಳ ಎಲ್ಲ ಮಿಕ್ಸ್ ಕೊಡ್ತೀರಿ.
ಹಾ, ಜೋಳ. ಹ್ಞೂ, ಮಿಕ್ಸ್ ರೀ.
ಅಂದ್ರೆ ನುಚ್ಚು ಹೊಡಿಸಿರ್ತೀರಿ ಅಣ್ಣ ಮೆಕ್ಕೆಜೋಳ?
ನುಚ್ಚು ಹೊಡಸ್ತೀವ್ರಿ ನಾವು.
ಹ್ಮ್. ಹಂಗೆ ಕೊಡೋದ್ರಿಂದ ನುಚ್ಚು ಹೊಡ್ಸೋದಕ್ಕೆ ಏನು ವ್ಯತ್ಯಾಸ?
ಅದು ಹಂಗ ಕೊಟ್ರ ಹೊಟ್ಟಿಗೆ ಹತ್ತಂಗಿಲ್ರಿ, ನುಚ್ಚು ಹೊಡಿಸಿದ್ರ ಬೇಸರ. ಅದು ಸಣ್ಣ ಮರಿ ಇರ್ತಾವ್ರಿ.
ಹ್ಮ್.
ನೀ ದೊಡ್ಡ ಮರಿ ಆದ್ಮ್ಯಾಕ ನೀನ್ ಹಂಗ ಹಾಕು ತಿಂತಾವ್ರಿ, ಅದು ಈಡಾಗಂಗಿಲ್ರಿ, ಅದು ಈಡಾಗಂಗಿಲ್ರಿ ಅದು.
ಈಗ
ಹ್ಮ್.
ಇವಾಗ ಐವತ್ ಮರಿ ಹಿಂಗ ಇಪ್ಪತ್ ಮರಿ ಮೂವತ್ ಮರಿ ಸಾಕ್ತಿರ್ತಾರ ಅವರು.
ಹಾ
ಹಿಂಗ ಒಟ್ಟಿಗೆ ತಂದ್ರೆ ಒಳ್ಳೇದಣ್ಣ, ಏನು ಸ್ವಲ್ಪ ಸ್ವಲ್ಪ ತಂದ್ ಹಾಕೊಂಡ್ರೆ ಉತ್ತಮ ಅವ್ರಿಗೆ?
ನೋಡ್ರಿ, ಒಟ್ಟಿಗೆ ಅಂದ್ರ ಅಲ್ಲಿ ನೋಡ್ಬೇಕು, ಮರಿ ಎಲ್ಲ ಚೆನ್ನಾಗಿದ್ರ ತಗೋಬೇಕು, ಇಲ್ಲಾಂದ್ರ ಅದ್ರಾಗ ಆಯ್ಕೆ ಮಾಡಿ ಕಿತ್ಕೋಬೇಕ್ರಿ.
ಆಯ್ತು ಮತ್ತೆ.
ಹ್ಞೂ. ಅದ್ರಾಗ ಏನ್ ಮಾಡಿರ್ತಾರ್ರಿ, ಎಳೆ ಮರಿ ಹಾಕಿರ್ತಾರ್ರಿ, ಹ್ಮ್ ಸೊರಗಿದು ಹಾಕಿರ್ತಾವ, ಜಡ್ ಇರ್ತಾವ ಅದಕ್ಕೆ.
ಹ್ಮ್. ಹ್ಮ್.
ಆಮೇಲೆ ಗೊತ್ತಿದ್ದಾರನ್ನ ಕರ್ಕೊಂಡ್ ಹೋಗ್ಬೇಕ್ರಿ.
ಹ್ಮ್.
ಹ್ಮ್. ಏ ನಾ ಮಾಡ್ತನಂತ ಇನ್ನೊಬ್ಬ ಏ ಕರಮ್ ನಡಿ ಅಂತಂದ್ರ ಲಾಸ್ ಆಗ್ತಾರ್ರಿ. ಹ್ಮ್.
ಇವಾಗ ನೀವು ಗೊತ್ತಿದ್ದರ್ ಕರ್ಕೊಂಡ್ರೆ ಸ್ವಲ್ಪ ಒಳ್ಳೆ ಮರಿ ಅದ್ರಾಗ.
ಸ್ವಲ್ಪ. ಹಾ, ಈಗ ಗೊತ್ತಿದ್ದಾರಂದ್ರ ರೈತರೇ ಇರ್ಬೇಕ್ರಿ ಅವ್ರು.
ಹ್ಮ್.
ದಲಾಲ್ರು ಇರ್ತಾರ ನೋಡ್ರಿ ಅವ್ರು, ಅವ್ರ ಕಡೆಗೆಲ್ಲ ಕಮಿಷನ್ ಇಟ್ಟಿರ್ತಾರ ಅವ್ರು.
ಹ್ಮ್. ಹಾ, ಅಂದ್ರೆ ಎಲ್ಲ ಅವ್ರವ್ರ ಒಂದೇ.
ಹ್ಮ್, ಒಂದೇ ಇರ್ತಾರ್ರಿ.
ಹ್ಮ್.
ಹ್ಮ್. ಆರ್ ಸಾವಿರ ರೂಪಾಯಿ ಮರಿ ಏಳ್ ಸಾವಿರ ರೂಪಾಯಿ ಮಾಡಿಸ್ತೀನಿ ನಾನು, ನನಗೆ ಐನೂರು ಕೊಡ್ಬೇಕು ಒಂದ್ ಮರಿಗೆ.
ಹ್ಮ್. ಹ್ಮ್. ಒಂದ್ ಮರಿ ಅವ್ರು ಆ ತರ ಮಾತಾಡ್ಕೊಂಡ್.
ಹಾ, ಆ ತರ ಮಾಡ್ಕೊಂಡಿರ್ತಾರ್ರಿ.
ಹ್ಮ್.
ದಲಾಲ್ರನ್ನ ಕರ್ಕೊಂಡ್ ಹೋಗ್ಬಾರ್ದ್ರಿ.
ಹ್ಮ್.
ಹ್ಮ್. ಜಾಸ್ತಿ ಆಗ್ಬಿಟ್ಟಾರ ದಲಾಲ್ರಿ.
ಹೌದಲ್ಲ?
ಹ್ಮ್.
ಇವಾಗ ಊರೊಳಗ ಪ್ರತಿಯೊಬ್ರು ಈಗ ಮರಿ ವ್ಯಾಪಾರಕ್ಕ ಅದಕ್ಕಂತ ಊರಿಗೆ ಎಂಟು ಜನ ಏಳು ಜನ ಅವರೇ.
ಹಾ, ಜಾಸ್ತಿ ಹೊಂಟ್ಬಿಟ್ಟಾರ್ರಿ. ಈಗ ಸಾಕೋದು ಕಮ್ಮಿ ಆಗೈತ್ರಿ, ಅಲ್ಲೇ ನಿಂತ್ಕೊಂಡ್ ಕ್ಯಾಶ್ ಮಾರಿ ಬಂದ್ಬಿಡ್ತಾರ. ಈಗ ನಾವೇನ್ ಮಾಡ್ತೀವ್ರಿ, ಆರ್ ತಿಂಗಳ ಮೇಯ್ಸ್ ಕ್ಯಾಶಿ ಲಾಭ ಅಷ್ಟ ತಗೊಂತೀವ್ರಿ, ಅಲ್ಲಿದಲ್ಲೇ ಅಷ್ಟ್ ಲಾಭ ತಗೊಳಕತ್ತಾರ.
ಹೌದಾ?
ಹ್ಮ್.
ನೀವು ಈ ಪಾಪ ಇಷ್ಟ್ ಕಷ್ಟಪಟ್ಟು ಸಾಕಿದವರಿಗೆ ಇಲ್ಲ.
ಇಲ್ರಿ.
ಹೌದು.
ಹ್ಮ್.
ಇವಾಗ ಈ ಈ ಮರಿನ ಯಾವ ಸಂತೆ ತಂದಿರಲ್ಲ?
ಇದು ಅಮೀನಗಡ ರೀ.
ಅಮೀನಗಡ.
ಹ್ಮ್.
ಈ ಬಿಳೆ ಮರಿ ಅಮೀನಗಡದ
ಹಾ, ಬಿಳೆ ಮರಿ. ಇದು ಒಂದ್ ಮೂರ್ ಮರಿ ಐತ್ರಿ. ಇದು ಕುಕ್ಕನ ಪಾಳ್ಯ ತಂದೀನ್ರಿ ನಾ ಮೊನ್ನೆ ಹೋಗಿದ್ದೆ, ಸಿಗ್ಲಿಲ್ಲ.
ಕೆಂಪು ಮರಿ ಅಣ್ಣ.
ಹಾ, ಕೆಂಪ್ ಮರಿ. ಹ್ಮ್.
ನಾವು ನೋಡಿದ ಮಟ್ಟಿಗೆ ಈ ಬಿಳೆ ಮರಿ ಈ ಕಡೆ ಸಾಕಿರೋದು ಬಹಳ ಕಮ್ಮಿ ಅಣ್ಣ.
ಬಾಳ ಕಮ್ಮಿ.
ಕಮ್ಮಿ ಅನ್ನೋಕೆ ನಾವು ನೋಡಿಲ್ಲ, ನಾವೆಲ್ಲ ಅಡ್ಡಾಡ್ತೀವಲ್ಲ.
ಹ್ಮ್. ನಾನ್ ಇದೇ ವರ್ಷನ ನೋಡ್ಬೇಕಂತ ತಗೊಂಬಂದೀನಿ.
ಹ್ಮ್.
ಹ್ಮ್. ಈಗ ಮೊನ್ನೆ ನಮ್ ತಮ್ಮ ಸಾಕಿದ್ನ ಒಂದ್ ಎಂಟ್ ಮರಿ, ಬಿಳೆ ಮರಿ ರೀ.
ಒಳ್ಳೇದಣ್ಣ. ಈ ಬಿಳೆ ಮರಿ ಅಣ್ಣ. ಹಾ.
ಅದು ಮೂರ್ ತಿಂಗಳಿಗೆ ಕೈ ಬಂತ್ರ.
ಹ್ಮ್.
ಹ್ಮ್.
ಅಂದ್ರೆ ಮೇಯದಾಯ್ತು ಎಲ್ಲ ಚೆನ್ನಾಗಿ.
ಹಾ, ಮೇಯಕ ಚಲೋ ಮೇಯ್ತಾರ. ಹ್ಮ್.
ಇವು ಅಮೀನಗಡ ಮರಿ ಅಂದ್ರೆ ಅಲ್ಲಿ ಇವಾಗ ಫೈಟ ಬಿಡ್ತಾರಲ್ಲ ಇವಾಗ ಟಗರು ಮರಿಗಳು, ಆ ಕಡೆ ಮರಿನೂ ಜಾಸ್ತಿ ಸಾಕ್ತಾರಲ್ಲ.
ಹಾಂ
ಇವಾಗ ಫೈಟಿಂಗ್ ಟಗರು ಮರಿ ಇರ್ತಾವಲ್ಲ, ಈ ಇದ ಮರಿಗಳನ್ನ ಜಾಸ್ತಿ ಸಾಕ್ತಾರ.
ಹ್ಞೂ ರೀ, ಜಾಸ್ತಿ ರೀ. ತೆಂಗೂರಿ ಅಷ್ಟು ಆಡಾಗಿಲ್ಲ ರೀ.
ಹ್ಮ್ ಹ್ಮ್ ಅವು ಟಗರು ಅಂದ್ರೆ ಅವಕ್ಕ ಕೊಂಬು ಕೇಳೋದಾಯ್ತು.
ಕರಿಮರಿ, ಬಿಳೆ ಮರಿ ಅವೆಲ್ಲ ಜಾಸ್ತಿ ರೀ. ಹ್ಞೂ ರೀ. ಆ ಕಂಬ ಕಿತ್ಬೇಕ್ರಿ ನಾವು ಕಣಕ್ ಬಿಡ್ಬೇಕಂತಂದ್ರೆ ಕಂಬ ಕಿತ್ಕೊಂತ ಇರ್ಬೇಕ್ರಿ ಒಂದ್ ಎರಡು ಸತಿ ಮೂರು ಸತಿ.
ಹ್ಮ್ ಅಂದ್ರೆ ನೀವಣ್ಣ ಇವಾಗ ಅಂದ್ರೆ ನೀವು ಕೊಂಬು ಆ ತರ ಕಿತ್ತೋದೇನು, ಕೊಂಬು ಕಿತ್ತೋದಾಯ್ತು, ಕಟಿಂಗ್ ಮಾಡೋದಾಯ್ತು, ಆ ತರ ಇಲ್ಲ.
ನಾವು ಕಿತ್ತೋದ್ ಏನಿಲ್ರಿ, ನಾ ಏನಿಲ್ರಿ ನಮ್ಗೆ ಇಲ್ಲ, ಅಷ್ಟ ಕೊಡೋದ್ರಿ.
ನೀವು ಮಾಮೂಲಿ ಮೇಸದ. ಹ್ಮ್ ಕೆಲವೊಬ್ರು ಏನಂತ ಅಣ್ಣ, ನಾವು ಚಿಕ್ಕ ಮರಿ ಆದ್ ಚಿಂತಿಲ್ಲ, ಕೊಂಬು ಕಿತ್ತಿ ಇವಾಗ ಕಟಿಂಗ್ ಚೆನ್ನಾಗಿ ಮಾಡಿದ್ರೆ ಒಳ್ಳೆ ಬೆಲೆಗೆ ಒಯ್ತಾರ ಅಂತ ಆ ತರನ ಹೇಳ್ತಾರೆ.
ಹ್ಞೂ ನಮಗೆ ಇದು ನಾವು ಫಸ್ಟ್ ಸಾಕಿದ್ದಲ್ರಿ, ಇನ್ನು ನನಗೆ ಅಷ್ಟು ಅನುಭವ ಇಲ್ಲ.
ಹ್ಮ್ ಇಲ್ಲ ಹ್ಮ್
ನಾನು ಈಗ ನೋಡ್ತೇನೆ ನಾನು. ಹ್ಞೂ ರೀ. ತೆಂಗುರಿನೂ ಸಾಕ್ತೀನಿ ರೀ, ಬಿಳೆ ಕುರಿನೂ ಸಾಕ್ತೀನಿ ರೀ.
ಇವಾಗ ಇನ್ಮ್ಯಾಕ್ ಇದು ಹಚ್ಚುವಂತಂದ್ರೆ ಇದನ್ನೇ ಕಂಟಿನ್ಯೂ ಮಾಡ್ತಾರೆ.
ಹಾಂ, ಇದನ್ನೇ ಕಂಟಿನ್ಯೂ ಮಾಡ್ತೀನಿ ರೀ. ಹ್ಞೂ
ಅಂದ್ರೆ ಈ ಶೆಡ್ ಟೋಟಲ್ ಎಷ್ಟು ಮರಿ ನಿಲ್ಬೋದ?
ಇದ್ರಾಗ ನಾನು ಇಪ್ಪತ್ತೈದು ಮರಿ ಹಾಕಿ ನೋಡ್ರಿ.
ಹ್ಮ್ ಅಂದ್ರೆ ಈ ಫ್ಯಾನ್ ಹಾಕಿದ್ದೀರ?
ಹ್ಞೂ ನಾನು ಮೂವತ್ತೈದು ಮರಿನ ಮಾರೀನ್ರಿ ಇದ್ರಾಗ.
ಹಾ, ಇದ್ರೊಳಗೆ.
ಏನ್ ಮಾಡ್ತೀನಿ ರೀ, ಇಲ್ಲಿ ಕಾಳು ಹಾಕಿ ಒಟ್ಟು ಹಾಕಿ ಹೊರಗಡೆ ಬಿಡೋದು ಜಾಸ್ತಿ ರೀ.
ಹ್ಮ್ ಹ್ಮ್
ದೊಡ್ಡವಾದಂಗೆಲ್ಲ ಏನ್ ಮಾಡ್ತೀನಿ ರೀ, ಹೊರಗೆ ಒಟ್ಟು ಹಾಕ್ತೀನಿ ರೀ.
ಹ್ಮ್
ಕಾಳನ್ನು ಹೊರಗೆ ಹಾಕ್ತೀನಿ ರೀ. ಮಳೆ ಬಂತಂದ್ರೆ ಒಳಗೆ ಹಾಕ್ತೀನಿ ರೀ.
ಅಂದ್ರೆ ಇವಾಗ ಇವಾಗ ರೋಂಡ ಎಟ್ಟಿ ತರ ಮಾಡಿ ಹಾಕ್ತೀರಾ?
ಹಾ, ತಂತಿ ಹಾಕ್ತೇನೆ ರೀ ಸುತ್ತ.
ಹ್ಮ್
ಮ್ಯಾಗ ಅದು ಇದು ಮೆಸ್ ಬರುತ್ತಲ್ರಿ, ಅದನ್ನ ಕಟ್ತೇನೆ ರೀ.
ಹೌದು ಆ ತರ.
ನೆರಳು ಐತ್ರಿ, ಹೊರಗಡೆನೆ ನಿಂತ್ಕೋತಾವ್ರಿ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಮಳೆ ಬಂದಾಗಷ್ಟ ಒಳಗಡೆ.
ಹ್ಞೂ ಮಳೆ ಬಂದಾಗ ಅಷ್ಟ ಒಳಗೆ ರೀ, ಒಳಗೆ. ಹ್ಞೂ
ಅಂದ್ರೆ ಈ ಇದು ಕೆಳಗಡೆ ಕ್ಲೀನಿಂಗ್ ಆ ತರ ಏನ್ ಮಾಡ್ತೀರಿ ಅಣ್ಣ? ಬರೀ ಮಣ್ಣ ಇದಲ್ಲ ಹೆಂಗ?
ಇವಾಗ ಇದು ಮೊನ್ನೆ ಹಾಕಿನ್ರಿ ಹೊಸ್ದಾಗಿ, ಈ ಸ್ವಲ್ಪ ದಿನ ತುಳಿಲಿ ರೀ, ಗಟ್ಟಿಯಾಗಿ ಬಿಡುತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಗಟ್ಟಿಯಾದಾಗ ಹಳ್ಳು ಪಳ್ಳು ಎಲ್ಲ ಬಳದು ಕಸ ತಾನಾಗಿ ಬರ್ತೈತ್ರಿ ಹಿಂದಗಡೆಗೆ.
ಹೌದು.
ಹ್ಞೂ
ಅಂದ್ರೆ ನೀವು ಹೊಸ್ದಾಗಿ ಒಂದ್ ಬ್ಯಾಗ್ ತಂದಂಗೆಲ್ಲ ಈ ಕೆಳಗಡೆನ ಮಣ್ಣು ಹಾಕ್ತೀರಿ?
ಇಲ್ರಿ, ಇವಾಗ ಭಾಳ ಸುಕ್ ಒಂದು ಎರಡು ವರ್ಷಕ್ಕೆ ಹಿಂಗೆ ತೆಗ್ದು ಬೀಳುತ್ರಿ ಅದು.
ಹ್ಮ್ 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 ಹೌದು, ಗಟ್ಟಿಯಾಗಿ.
ಹ್ಞೂ ಹ್ಞೂ ರೀ,
ಹ್ಮ್ ಹಂಗಾಗಿ ಮಣ್ಣು ಹಾಕ್ತೀರಿ.
ಮಣ್ಣು ಹಾಕ್ತೇವ್ರಿ. ತೆಗ್ಗ ಆತಂದ್ರೆ ಮಣ್ಣು ಹಾಕ್ತೇವ್ರಿ. ಹ್ಞೂ ರೀ.
ಒಳ್ಳೆ ಒಳ್ಳೆ ಉತ್ತಮ, ಚೆನ್ನಾಗಿ ಸಾಕಿದ್ರಿ ಎಲ್ಲ ಮರಿ, ಒಳ್ಳೆ ಒಳ್ಳೆ ಮರಿನ ಸೆಲೆಕ್ಟ್ ಮಾಡಿದೆ.
ಹ್ಞೂ ರೀ. ದೀಪ ಮೇಲೆ.
ಆಯ್ತಾ, ನಮ್ಗೆ ಒಂದು ಹತ್ತು ನಿಮಿಷ ಟೈಮ್ ಮಾಡಿ ಕೊಟ್ಟಕ್ಕೆ ವಿಡಿಯೋ ಮಾಡಕ್ಕೆ.
ಹ್ಞೂ ಇಲ್ರಿ, ನಾವು ಹೊಲ ಗಿಲ ಭಾಳ ಮಡ್ಕೊಂಡಿವಲ್ರಿ.
ಹಾಂ ಹೌದು ಸರಿ.
ಹಾಂ, ಎಲ್ಲ ನೋಡ್ಕೋಬೇಕ್ರಿ ನಾವು. ಹ್ಞೂ ಏನ್ರಿ ಇಲ್ರಿ, ಇದು ಒಂದೇ ಉದ್ಯೋಗ ಇಲ್ರಿ.
ಅಂದ್ರೆ ಈ ಇದೊಂದ ಉದ್ಯೋಗ ಅಂತ?
ನಾವೊಂದು ಬದ್ಲೆ ಲೀಜಿಗೆ ಮಾಡ್ತೀವಿ ರೀ, ಒಂದು ಐವತ್ತು ಎಕರೆ ಹೊಲ ಮಾಡ್ತೀವಿ ರೀ.
ಹ್ಮ್
ಟ್ಯಾಕ್ಟ್ರಿ ಐತ್ರಿ, ಎಲ್ಲ ನೋಡ್ಕೋಬೇಕ್ರಿ ನಾವು. ಹ್ಞೂ ರೀ.
ಅಂದ್ರೆ ಇದ್ರ ಮುಂದೆ ಇಪ್ಪತ್ನಾಲ್ಕು ತಾಸು ಇಲ್ಲೇ ಇರ್ಬೇಕಂತ ಏನಿಲ್ಲ?
ಏನಿಲ್ಲ ಏನಿಲ್ರಿ, ನಮ್ಮ ಹೆಣ್ಮಕ್ಳು ನೋಡ್ಕೊಂತಾರ್ರಿ.
ಬಿಟ್ರ ಲೇಡೀಸ್ ನೋಡ್ಕೋಬೋದಲ್ಲ ನೀವು?
ಹ್ಞೂ ರೀ, ನನ್ನ ಮಕ್ಕನ ನೋಡ್ಕೊಂತಾನ್ರಿ. ಹ್ಞೂ ರೀ.
ಒಳ್ಳೇದು ಒಳ್ಳೇದು ಅಣ್ಣ, ಇದೇ ರೀತಿ ಚೆನ್ನಾಗಿ ಸಾಗಿ.